ನೋಡೋಣ ಬನ್ನಿ. ಮೊದಲಿಗೆ ಮನೋಜ ತನಗ್ ಲೆಟರ್ ಕೊಡ್ತಿರೋದು ಯಾರು ಅಂತ ಹುಡ್ಕೊಂಡು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ದಿನೇಶ ಸ್ವಾಮೀಜಿ ವೇಷ ಹಾಕೊಂಡು ಸೂರ್ಯನೇ ಲೆಟರ್ ಕೊಟ್ಟು ಕೊಡೋದಕ್ಕೆ ಹೇಳಿದ್ದು ಅಂತ ಸುಳ್ಳು ಹೇಳ್ತಾನೆ. ಅದಕ್ಕೆ ಮನೋಜನ ಕೋಪ ಬಂದು ಇವತ್ತು ಸೂರ್ಯನ್ ಸುಮ್ನೆ ಬಿಡೋದಿಲ್ಲ ಅಂತ ಬಾಡಿ ಗಾರ್ಡ್ನ ಕೂಡ ಜೊತೆಲಿ ಕರ್ಕೊಂಡು ಮನೆಗೆ ಬಂದು ನಾನು ಹೇಳೋನಿಗೆ ನಿನ್ ಕೈ ಕಾಲು ಮುರಿದ್ಬಿಡು ಅಂತ ಬಾಡಿ ಗಾರ್ಡ್ಗೆ ಹೇಳ್ತಾನೆ. ನಂತರ ಮನೋಜ ಮನೆಗೆ ಬಂದು ತನಗೆ ಲೆಟರ್ ಕಳ್ಸಿರೋದು ಸೂರ್ಯನೇ, ಇದನ್ನ ಲೆಟರ್ ಕೊಟ್ಟ ವ್ಯಕ್ತಿನೇ ಹೇಳ್ದ ಅಂದಾಗ ಶಾಂತಿ ಕೂಡ ಅದನ್ನ ನಂಬಿ ಮೀನಾಗ್ ಬೈತಿರ್ತಾರೆ. ಆಗ ರವಿ, ಲೇ ಮನೋಜ, ಸೂರ್ಯ ಯಾಕೋ ಹೀಗೆಲ್ಲ ಮಾಡ್ತಾನೆ ಅಂತ ಕೇಳಿದಾಗ ಅದು ಮನೋಜನ್ ಮೇಲೆ ಅವನಿಗಿರೋ ಹೊಟ್ಟೆ ಉರಿ ಕಣೋ, ಈ ಹೂ ಕಟ್ಟೋಳ್ ಸೇರಿ ಇದೆಲ್ಲ ಮಾಡಿರೋದು ಅಂತ ಶಾಂತಿ ಬೈತಿರ್ತಾರೆ. ಅದಕ್ಕೆ ಮೀನಾ, ಅತ್ತೆ ಅವ್ರು ಹಾಗೆಲ್ಲ ಮಾಡೋರಲ್ಲ, ನಿಮ್ ಮಗನೇ ಅನಾವಶ್ಯಕವಾಗಿ ನನ್ ಗಂಡನ ಮೇಲೆ ಆರೋಪ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಯಾರು ಆರೋಪ ಮಾಡ್ತಿರೋದು, ಆ ಸೂರ್ಯನೇ ಇದನ್ನೆಲ್ಲ ಮಾಡಿರೋದು, ಕನ್ಫರ್ಮ್ ಆಗಿ ತಿಳ್ಕೊಂಡ್ ಬಂದೆ ಇಲ್ಲಿ ಬಂದ್ ಮಾತಾಡ್ತಿದ್ದೀನಿ ಅಂತ ಮನೋಜ ಹೇಳ್ತಾನೆ. ಆಗ ಶ್ರುತಿ, ರೋಹಿಣಿ ಅವರೇ ನೀವ್ ಯಾಕೆ ಸೈಲೆಂಟ್ ಆಗಿದ್ದೀರಾ, ಮನೋಜ್ ಅವ್ರು ಹೇಳ್ತಿರೋದು ನಿಜಾನಾ ಅಂತ ಕೇಳಿದಾಗ ಶ್ರುತಿ ಅದು ಸೂರ್ಯನ ಅಂತ ಕ್ಲಿಯರ್ ಆಗಿ ಗೊತ್ತಿಲ್ಲ ಅಂತ ರೋಹಿಣಿ ಹೇಳ್ತಿರುವಾಗ ಕ್ಲಿಯರ್ ಆಗಿ ಗೊತ್ತಾಗಿದೆ ಮಾತಾಡ್ತಿರೋದು, ಸ್ವಂತ ಅಣ್ಣನ್ನೇ ಹೀಗೆಲ್ಲ ಬೆದರಿಸಿ ಖುಷಿ ಪಡುವಂತ ಸ್ಯಾಡಿಸ್ಟ್ ಅವನು ಅಂತ ಮನೋಜ ಸೂರ್ಯನ್ ಬೈತಿರ್ತಾನೆ. ಆಗ ಶಾಂತಿ, ಲೇ ಮೀನಾ, ಇಷ್ಟೆಲ್ಲ ಆದ್ಮೇಲೆ ನೀವಿಬ್ರು ಇಲ್ಲಿರುವಂತ ಅವಶ್ಯಕತೆ ಇಲ್ಲ, ಮನೆಯಿಂದ ಆಚೆ ಹೋಗಿ ಅಂತ ಹೇಳಿದಾಗ ಅವ್ರನ್ನೆಲ್ಲಿಗೆ ಹೋಗುವಂತಿದ್ಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅದಕ್ಕೆ ಶಾಂತಿ, ಎಲ್ಗಾದ್ರೂ ಹೋಗ್ಲಿ ಬಿಡ್ರಿ, ಆದ್ರೆ ಇನ್ಮೇಲೆ ಅವ್ರು ಮಾತ್ರ ಈ ಮನೇಲಿ ಇರ್ಬಾರ್ದು ಅಂತ ಹೇಳಿದಾಗ ನಾವ್ಯಾಕತೆ ಹೋಗ್ಬೇಕು ಅಂತ ಮೀನಾ ಕೇಳ್ತಾಳೆ. ಆಗ ಶಾಂತಿ, ಅಲ್ಲ ಕಣೆ, ನಾನ್ ಸಾಯ್ಬೇಕು ಆತ್ಮಹತ್ಯೆ ಮಾಡ್ಕೋಬೇಕು ಅಂತೆಲ್ಲ ಬರ್ತಿದ್ದೀರಲ್ಲ, ಹಾಗಿರುವಾಗ ನೀವ್ ಇಲ್ಲೇ ಇದ್ರೆ ನಮ್ಮನ್ನ ಸಾಯಿಸೋದಕ್ಕೂ ಹೇಸೋದಿಲ್ಲ ನೀವು, ಮರ್ಯಾದೆಯಾಗಿ ಅವನನ್ನ ಕರ್ಕೊಂಡು ಮನೆಯಿಂದ ಆಚೆ ಹೋಗು ಅಂತ ಹೇಳಿದಾಗ ಲೇ ಶಾಂತಿ, ಮೊದಲು ಏನ್ ನಡೀತು ಅಂತಾನೆ ಗೊತ್ತಿಲ್ಲ ನಮ್ಗೆ, ಅಷ್ಟರಲ್ಲೇ ಅದ್ ಮಾಡಿರೋದು ಸೂರ್ಯನೇ ಅಂತ ಹೇಗೆ ತೀರ್ಮಾನ ಮಾಡ್ತೀಯ ನೀನು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನಂತರ ಲೇ ಮನೋಜ, ನಿನ್ಗೆ ಯಾರು ಸೂರ್ಯ ಅಂತ ಹೇಳಿದ್ದು ಅಂತ ರಂಗನಾಥ್ ಅವ್ರು ಕೇಳಿದಾಗ ನಾನ್ ದೇವಸ್ಥಾನಕ್ಕೆ ಹೋಗಿದ್ನಪ್ಪ, ಅಲ್ಲಿ ಸ್ವಾಮೀಜಿ ಒಬ್ರು ಹೇಳಿದ್ರು ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ರಂಗನಾಥ್, ಏ ಮನೋಜ, ಈ ಕಾಲದಲ್ಲಿ ಯಾರೋ ಏನೋ ಹೇಳಿದ್ರು ಅಂತ ಅದೆಲ್ಲ ನಂಬ್ತಾರೇನೋ ಅಂತ ಕೇಳಿದಾಗ ಅಪ್ಪ ನನಗ್ ಮೊದ್ಲೇ ಅವನ ಮೇಲೆ ಡೌಟ್ ಇತ್ತಪ್ಪ, ಅದಾದ್ಮೇಲೆ ಅವನೇ ಅಂತ ಈಗ ಕನ್ಫರ್ಮ್ ಮಾಡ್ಕೊಂಡೆ, ಈ ಸೂರ್ಯನೇನಪ್ಪ ಇದೆಲ್ಲ ಮಾಡಿರೋದು ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಖಂಡಿತವಾಗ್ಲೂ ಇದು ಅವ್ನ ಕೆಲ್ಸನೇ ರೀ ಅಂದಾಗ ಅದೇ ಸುಮ್ನೆ ಅವ್ರ ಬಗ್ಗೆ ಹೀಗೆಲ್ಲ ಮಾತಾಡ್ಬೇಡಿ, ಅವ್ರಿಗೇನೇ ಇದ್ರು ಕೂಡ ಎದುರು ನಿಂತ್ಕೊಂಡು ಮಾತಾಡೋ ಅಭ್ಯಾಸ, ಹೀಗೆಲ್ಲ ಕೈಯಾಗದೆ ಇರೋ ತರ ಲೆಟರ್ ಹಾಕೋದು, ಬೆನ್ನಕ್ಕೆ ಚೂರಿ ಹಾಕೋದು ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ ಅಂತ ಮೀನಾ ಕೋಪದಿಂದ ಹೇಳ್ತಾಳೆ. ಅದಕ್ಕೆ ಶಾಂತಿ, ಹೌದು ಕಣೆ, ಅವ್ನ ಎದುರು ನಿಂತ್ಕೊಂಡು ದೊಡ್ಡ ಯುದ್ಧ ಗೆದ್ಬಿಟ್ಟು ಬಂದಿದ್ದಾನೆ ನೋಡು, ಹಾಗಲ್ ಕೈಗೆ ಬೇವಿನ ಕೈ ಸಾಕ್ಷಿ ಅನ್ನೋ ತರ ಅವ್ನ ಪರ ವಹಿಸ್ಕೊಂಡು ಮಾತಾಡಿದ್ಯಾ ನೀನು ಅಂತ ಕೇಳಿದಾಗ ಅದೇ ಅವ್ರಾಗೆಲ್ಲ ಮಾಡೋರಲ್ಲ ಅಂತ ಹೇಳ್ತಾ ಇದೀನಿ ತಾನೆ ಅಂತ ಮೀನಾ ಕೋಪದಲ್ಲಿ ಹೇಳ್ತಾಳೆ. ಅದಕ್ಕೆ ಮನೋಜ, ಎಲ್ಲ ಕನ್ಫರ್ಮ್ ಆಗಿ ಗೊತ್ತಿದ್ದೆ ಇಲ್ಲಿ ಬಂದ್ ಮಾತಾಡ್ತಿರೋದು, ನ್ಯಾಯವಾಗಿ ನೋಡಿದ್ರೆ ಅವನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು, ಅಲ್ಲಿವರೆಗೂ ಹೋಗ್ಲಿಲ್ವಲ್ಲ ಅಂತ ಸಂತೋಷ ಪಡುವಂತ ಮನೋಜ ಮೀನಾ ಕೇಳಿದಾಗ ಏ ಏನೋ ಮಾತಾಡ್ತಿದ್ಯಾ, ನಿನ್ ತಮ್ಮನ ಮೇಲೆ ನೀನೇ ಕಂಪ್ಲೇಂಟ್ ಕೊಡ್ತೀಯೇನೋ, ಇದಕ್ಕೇನ ಇಷ್ಟೆಲ್ಲ ಓದಿದ್ ನೀನು ಅಂತ ರಂಗನಾಥ್ ಅವ್ರು ಮನೋಜನ್ ಬೈತಾರೆ. ನಂತರ ರಂಗನಾಥ್ ಶಾಂತಿ ಹತ್ರ ಬಂದು, ಬುದ್ಧಿ ಇದೆಯೇನೆ ನಿನ್ ಮಗನ್ಗೆ, ಇವನೇ ಎಲ್ಲ ತೀರ್ಮಾನ ಮಾಡೋದಾದ್ರೆ ಅಪ್ಪ ಅಮ್ಮ ಅಂತ ನಾವ್ ಏನಕ್ಕೆ ಇರೋದು ಅಂತ ಕೇಳಿದಾಗ ರೀ ಖಂಡಿತವಾಗ್ಲೂ ಇದನ್ನ ಸೂರ್ಯನೇ ರೀ ಮಾಡಿರೋದು, ಅವ್ನು ಇದೇ ಮನೇಲಿದ್ರೆ ಮನೋಜನ್ ಏನಾದ್ರೂ ಮಾಡ್ಬಿಡ್ತಾನೆ ಅಂತ ನನಗೆ ಭಯ ಆಗ್ತಿದೆ ರೀ ಅಂತ ಶಾಂತಿ ಹೇಳಿ, ಏ ಹೂ ಕಟ್ಟೋಳೆ, ನಿನ್ ಗಂಡ ಬಂದಿದ ತಕ್ಷಣ ನನ್ ಕರ್ಕೊಂಡು ಹೋಗ್ತಾ ಇರ್ಬೇಕು ಈ ಮನೆಯಿಂದ ಅಂತ ಶಾಂತಿ ಮೀನಾ ಕೇಳ್ತಾರೆ. ಆಗ ಮೀನಾ, ಅತ್ತೆ ಮಾಡದೇ ಇರೋ ತಪ್ಪಕ್ಕಾಗಲ್ಲ ಅಪ್ಪದ ಓದ್ಕೊಂಡು ಮನೆ ಬಿಟ್ಟು ಹೋಗೋದಕ್ಕಾಗೋದಿಲ್ಲ ಅತ್ತೆ ಅಂದಾಗ, ಹೌದು ಹೌದು, ದೊಡ್ಡ ನೀತಿ ಹೇಳೋ ಪರಂಪರೆ ನಿಮ್ದು, ದೊಡ್ಡದಾಗಿ ಮಾತಾಡೋಕ್ ಬಂದ್ಬಿಟ್ಲು ನೋಡೆ, ಇದು ನನ್ ಮನೆ, ಇಲ್ಲಿ ಯಾರು ಇರ್ಬೇಕು ಅಂತ ನಾನೇ ತೀರ್ಮಾನ ಮಾಡೋದು, ಮರ್ಯಾದೆಯಿಂದ ಮನೆ ಬಿಟ್ಟು ಹೋದ್ರೆ ಸರಿ ಅಂತ ಶಾಂತಿ ಹೇಳ್ತಾಳೆ. ಆಗ ಮೀನಾ, ನನ್ ಮನೇನು ಇದೆ ಅತ್ತೆ, ಹಾಗೆಲ್ಲ ನನ್ನಿಂದ ಆಚೆ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ ಶಾಂತಿ ಶಾಕ್ ಆಗಿ ಅಷ್ಟು ಮಟ್ಟಿಗೆ ಹೆಚ್ಕೊಬಿಟ್ಟಿದ್ಯಾ ನೀನು ಅಂತ ಹೇಳಿ, ಲೇ ಮನೋಜ, ಇವಳ ಹತ್ರ ಏನೋ ಮಾತಾಡೋದು, ಆ ಸೂರ್ಯನ್ ಫೋನ್ ಮಾಡಿ ಬರೋದಕ್ಕೆ ಹೇಳು ಅಂತ ಶಾಂತಿ ಹೇಳ್ತಾರೆ. ಅದಕ್ಕೆ ಮನೋಜ, ಕರೆಕ್ಟ್ ಅಮ್ಮ ನೀನ್ ಹೇಳ್ತಿರೋದು, ಅವನನ್ನೇ ಇಲ್ಲಿ ಕರ್ಸಿ ಮನೆಯಿಂದ ಆಚೆ ಓಡಿಸ್ಬೇಕು ಅಂದಾಗ ನೀವ್ ಯಾರು ಅವ್ರಿಗೆ ಫೋನ್ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ಯಾಕೆ ಅವ್ನಿಗೆ ಫೋನ್ ಮಾಡ್ಬಾರ್ದಾ ಅಂತ ಕೇಳಿದಾಗ ಅತ್ತೆ ನಿಮ್ ಮಗ ಅವ್ರಿಗೆ ಫೋನ್ ಮಾಡಿ ಏನಾದ್ರೂ ಅಂದ್ರು ಅಂತಂದ್ರೆ ಅವ್ರ ಕೋಪ ತಲೆಗೆ ಇರುತ್ತೆ, ನೇರವಾಗಿ ಇಲ್ಲಿಗೆ ಬಂದು ನಿಮ್ ಮಗನಿಗೆ ಚೆನ್ನಾಗಿ ಬಾರಿಸ್ತಾರೆ, ಇದೆಲ್ಲ ಬೇಕಾ ಅತ್ತೆ ಅಂತ ಕೇಳಿದಾಗ ಶಾಂತಿ ಮನೋಜ ಇಬ್ರು ಕೂಡ ಭಯ ಪಡ್ತಿರ್ತಾರೆ. ನಂತರ ರೋಹಿಣಿ, ಮನೋಜ್ ಹೋಗ್ಲಿ ಬಿಡಿ, ಇದೆಲ್ಲ ದೊಡ್ಡದ್ ಮಾಡೋದ್ ಬೇಡ, ನಿಜವಾಗ್ಲೂ ಇದೆಲ್ಲ ಯಾರ್ ಮಾಡಿದ್ರು ಅವ್ರು ಅನ್ಭವಿಸ್ತಾರೆ ಬಿಡಿ ಅಂತ ಹೇಳಿದಾಗ ಏನ್ ರೋಹಿಣಿ ಅವ್ರೆ, ನನ್ ಗಂಡನೇ ಹೀಗ್ ಮಾಡಿರೋದು ಅಂತ ಅನ್ಕೊಂಡ್ ಶಾಪ ಹಾಕ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ರೋಹಿಣಿ, ಮೀನಾ ಯಾರ್ ಮಾಡಿದ್ರು ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಷ್ಟೇ ನಾನು ಅಂದಾಗ, ಅವನೇ ನಮ್ಮ ರೋಹಿಣಿ ಇದೆಲ್ಲ ಮಾಡಿರೋದು, ಅದೇ ನೀಟಾಗಿ ಗೊತ್ತಾಗ್ತಿದ್ಯಲ್ಲ ಅಂತ ಶಾಂತಿ ಹೇಳಿ, ಲೇ ಮನೋಜ ಫೋನ್ ಮಾಡಿ ಅವ್ನಿಗೆ ಬರೋದು ಕೇಳು ಅಂತ ಶಾಂತಿ ಹೇಳ್ತಾರೆ. ಆಗ ಮನೋಜ ಸೂರ್ಯನ್ಗೆ ಫೋನ್ ಮಾಡೋದಕ್ಕೆ ಹೋದಾಗ ರವಿ ಮನೋಜನ್ ತಡೆದು, ಬೇಡವ ಮನೋಜ, ಅದಕ್ಕೆ ಹೇಳೋದನ್ ಕೇಳು, ಆಮೇಲೆ ಸೂರ್ಯ ನೇರವಾಗಿ ಬಂದು ನಿನ್ಗೆ ಬಾರಿಸೋದು ಅಂತ ರವಿ ಹೇಳಿದಾಗ, ಏ ಏನ್ರೋ ಎಲ್ರು ಹೆದರ್ಸ್ತಿದ್ದೀರಾ, ನನ್ಗೇನೋ ಅವನನ್ ಕಂಡ್ರೆ ಭಯ ಇಲ್ಲ ಅಂತಾನೆ ಮನೋಜ. ಆಗ ಮೀನಾ, ಈಗೇನು ನಿಮ್ಗೆ ಅವ್ರು ಇಲ್ಲಿ ಬರ್ಬೇಕು ಅಷ್ಟೇ ತಾನೆ, ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ ಅಂದಾಗ, ಯಾಕೆ ಅವನು ಫೋನ್ ಮಾಡಿ ಬಾ ಅಂತ ಹೇಳೋದಕ್ಕಾಗೋದಿಲ್ವಾ ನಿನ್ಗೆ ಅಂತ ಶಾಂತಿ ಕೇಳ್ತಾರೆ. ಅದಕ್ಕೆ ಮೀನಾ, ಇಲ್ಲ ಅತ್ತೆ, ಎದುರ್ಕ್ ಹೋಗಿ ವಿಷಯ ಹೇಳಿ ಅವ್ರಿಗೆ ಸ್ವಲ್ಪ ಸಮಾಧಾನ ಮಾಡಿ ಕರ್ಕೊಂಡ್ ಬರ್ಬೋದು, ಇಲ್ಲ ಅಂತಂದ್ರೆ ಕೋಪ ಮಾಡ್ಕೊಂಡು ನೇರವಾಗಿ ಬಂದು ನಿಮ್ ಮಗನ್ ಚೆನ್ನಾಗಿ ಬಾರಿಸ್ತಾರೆ ಅಂದಾಗ, ಏನು ಹೆದರ್ಸ್ತಿದ್ಯಾ ನೀನು, ಇದಕ್ಕೆಲ್ಲ ನಾನ್ ಭಯ ಪಡ್ಬೇಕಾ, ನೋಡಿಲ್ಲಿ ನನ್ ಬಾಡಿ ಗಾರ್ಡು, ನಾನು ಏನು ಮಾಡೋದಕ್ಕಾಗೋದಿಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ಮೀನಾ, ಅತ್ತೆ ನಾನ್ ಒಳ್ಳೇದಕ್ಕೆ ಹೇಳ್ತಿರೋದು, ನನ್ ಗಂಡನ ಮೇಲೆ ಯಾವ ತಪ್ಪು ಇರಲ್ಲ ಅಂತ ನನ್ಗೆ ಚೆನ್ನಾಗ್ ಗೊತ್ತು, ಅವ್ರನ್ನ ಕರ್ಕೊಂಡ್ ಬಂದು ನಾನೇ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಮೀನಾ ಹೋಗ್ತಿರುವಾಗ, ಹಾಗೆ ಭಯ ಪಟ್ಕೊಂಡು ಇಬ್ರು ಓಡೋಗ್ಬಿಡ್ಬೇಡಿ, ಅವ್ನಿಗೆ ಬರ್ಲೇಬೇಕು ಅಂತ ಮನೋಜ ಹೇಳಿ ಅವ್ನ್ ಬಾಡಿ ಗಾರ್ಡ್ನ ಕರೆದು, ನೋಡಪ್ಪ ಇದಕ್ಕೂ ಮುಂಚೆ ನೀನ್ ತುಂಬಾ ಚೆನ್ನಾಗಿ ಹೊಡ್ತಿರ್ಬೋದು, ಆದ್ರೆ ಈಗ ಬರೋನು ದೊಡ್ಡ ಬಲಶಾಲಿ ಏನು ಅಲ್ಲ, ಆದ್ರೂ ನನ್ ಸೇಫ್ಟಿಗೆ ನನ್ ಹಿಂದೆನೆ ನಿಂತ್ಕೊ ನೀನು ಅಂತ ಮನೋಜ ಹೇಳಿದಾಗ, ಓಕೆ ಬಾಸ್ ಅಂತ ಅವ್ನ್ ಬಾಡಿ ಗಾರ್ಡ್ ಹಿಂದೆನೆ ನಿಂತ್ಕೋತಾನೆ. ಈ ಕಡೆ ಶ್ರುತಿ, ಸೂರ್ಯ ಹೀಗೆಲ್ಲ ಮಾಡಿರ್ಬೋದಾ ಅಂತ ರವಿನ್ ಕೇಳಿದಾಗ, ಚಾನ್ಸೇ ಇಲ್ಲ ಶ್ರುತಿ, ಸೂರ್ಯ ಹೀಗೆಲ್ಲ ಮಾಡೋನಲ್ಲ ಅಂತ ರವಿ ಹೇಳ್ತಾನೆ. ಅದಕ್ಕೆ ಶ್ರುತಿ, ನನ್ಗೂ ಹಾಗೆ ಅನಿಸ್ತಿದೆ, ಆದ್ರೆ ಈ ಸಲ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡೋದಕ್ಕಾಗ್ತಿಲ್ಲ, ಏನ್ ನಡೆಯುತ್ತೆ ಅಂತ ನೋಡ್ಬೇಕು ಅಂತಾಳೆ ಶ್ರುತಿ. ಇನ್ನೊಂದ್ ಕಡೆ ಮೀನಾ ಸೂರ್ಯನ್ಗೆ ಫೋನ್ ಮಾಡ್ಕೊಂಡು ಮನೆಯಿಂದ ಆಚೆ ಬಂದಾಗ ಅಷ್ಟರಲ್ಲಿ ಸೂರ್ಯ ಮನೆ ಹತ್ರ ಬರ್ತಾನೆ. ಆಗ ಮೀನಾ, ರೀ ಫೋನ್ ಮಾಡಿದ್ರೆ ತೆಗೆಯೋದಕ್ಕಾಗ್ಲಿಲ್ವಾ ನಿಮ್ಗೆ ಅಂತ ಕೋಪದಲ್ಲಿ ಕೇಳಿದಾಗ, ಗಾಡಿ ಓಡಿಸ್ತಿದ್ದೆ ಕಣೆ ಮೀನಾ, ಅದಕ್ಕೆ ತೆಗಿಯಕ್ಕಾಗ್ಲಿಲ್ಲ, ಅದಕ್ಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ, ಹೌದು ಎಲ್ಗೋಗ್ತಿದ್ಯಾ ನೀನು ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಮೀನಾ, ನಿಮ್ಮನ್ನೇ ಹುಡ್ಕೊಂಡ್ ಬರ್ತಿದ್ದೆ ರೀ ಅಂದಾಗ, ನನ್ನನ್ನ ಅದು ಇಷ್ಟೊತ್ತಲ್ಲ, ಯಾಕೆ ಮೀನಾ ದಿಢೀರಂತ ನನ್ನ ಮೇಲೆ ಪ್ರೀತಿ ಜಾಸ್ತಿ ಆಗೋಯ್ತಾ, ನನ್ನ ನೋಡಿದ್ರೆ ಇರೋದಕ್ಕಾಗ್ಲಿಲ್ವಾ ನಿನ್ಗೆ, ಸರಿ ಬಾ ಇಬ್ರು ಸರಿ ಎಲ್ಲಾದ್ರೂ ಆಚೆ ಹೋಗ್ಬಿಟ್ಟು ಬರೋಣ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ, ರೀ ಇಬ್ರು ಹಾಗೆ ಈ ಮನೆಯಿಂದಾನೇ ಆಚೆ ಹೋಗ್ಬೇಕಾಗುತ್ತೋ ಏನು ಅಂದಾಗ, ಏನೇ ಆಯ್ತು ಮೀನಾ, ಯಾಕೆ ಒಂಥರ ಮಾತಾಡ್ತಿದ್ಯಾ, ಏನಾದ್ರೂ ತೊಂದ್ರೆನಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ, ರೀ ಈ ಮನೇಲಿ ದೊಡ್ಡ ಪಂಚಾಯತಿನೇ ನಡೀತಿದೆ ಅಂದಾಗ, ಅಯ್ಯೋ ಬಿಡಮ್ಮ, ಸಕ್ಕರೆ ಇದ್ರೆ ಇದೆಲ್ಲ ಮಾಮೂಲಿ, ಏನಂತೆ ಈಗ ಸಕ್ಕರೆಗೆ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಮೀನಾ, ಅತ್ತೆ ಏನು ಹೇಳಿಲ್ಲ ರೀ, ಎಲ್ಲ ನಿಮ್ಮ ಅಣ್ಣಂದೇ ಅಂತ ಮೀನಾ ಹೇಳಿದಾಗ, ಏನಂತೆ ಒಂದು ಪಂಚಾಯತಿ, ಅವ್ನ್ ಪಂಚಾಯತಿ ಮಾಡೋಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಮೀನಾ, ರೀ ನಾನು ಹೇಳೋದನ್ನ ಸ್ವಲ್ಪ ಸಮಾಧಾನವಾಗಿ ಕೇಳಿ ಬಿಡಿ, ಸ್ವಲ್ಪ ದಿನದಿಂದ ನಿಮ್ಮ ಅಣ್ಣನ್ಗೆ ಯಾರೋ ಒಬ್ಬ ಲೆಟರ್ ಬರೀತಿದ್ದಂತೆ, ಆ ಲೆಟರ್ ಅಲ್ಲಿ ನಿಮ್ಮ ಅಣ್ಣನ್ಗೆ ಏನೋ ದೊಡ್ಡ ಆಪತ್ ಬರುತ್ತೆ, ನಿಮ್ಮ ಅಮ್ಮನ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹಾಗೆ ಆತ್ಮಹತ್ಯೆ ಮಾಡ್ಕೋತೀಯ ಅಂತ ಬರ್ದಿತ್ತಂತೆ, ಅದನ್ನ ನೀವೇ ಬರ್ದಿದ್ದೀರಾ ಅಂತ ನಿಮ್ಮ ಅಣ್ಣ ಮನೆಗೆ ಬಂದು ಹೇಳ್ತಿದ್ದಾರೆ, ಅತ್ತೆನೂ ಇದಕ್ಕೆ ನಮ್ಮನ್ನೇ ಬೈತಿದ್ದಾರೆ, ಹಾಗೆ ನಮ್ಮನ್ನ ಈ ಮನೆ ಬಿಟ್ಟು ಹೋಗುವಂತಿದ್ದಾರ್ರಿ ಅಂತ ಹೇಳಿದಾಗ ಸೂರ್ಯನ ಕೋಪ ಬಂದು, ಏನ್ ಅನ್ಕೊಂಡಿದ್ದಾನ ಪೆಂಗ್ಯ, ಮಾಡ್ತೀನಿ ಇರು, ಅವ್ನಿಗೆ ನನ್ನ ಕೈಯಿಂದ ಏಟ್ ತಿಂದೆ ಇರೋದಕ್ಕೆ ಆಗಲ್ಲ ಅನ್ಸುತ್ತೆ, ಸ್ವಲ್ಪ ದಿನದಿಂದ ಸುಮ್ನೆ ಇದ್ದ ಈಗ ಹೆಚ್ಕೊಬಿಟ್ಟಿದ್ದಾನೆ ಅನ್ಸುತ್ತೆ ಅಂತ ಕೋಪದಲ್ಲಿ ಸೂರ್ಯ ಮನೆ ಒಳಗಡೆ ಬರ್ತಾನೆ. ಈ ಕಡೆ ಸೂರ್ಯನ ಮೀನಾ ತಡಿತಿದ್ರು ಕೂಡ ಸೂರ್ಯ ಕೇಳದೆ ಒಳಗಡೆ ಬಂದು, ಲೇ ಪೆಂಗ್ಯ, ಏಟ್ ತಿಂದಿದ್ದು ಸಾಕಾಗಿಲ್ವೇನೋ ನಿನ್ಗೆ ಅಂತ ಹೊಡೆಯೋದಕ್ ಬಂದಾಗ ಮನೋಜ ಭಯ ಪಟ್ಕೊಂಡು ಮನೇಲೆಲ್ಲ ಕಾಪಾಡಮ್ಮ ಅಮ್ಮ ಕಾಪಾಡಮ್ಮ ಅಂತ ಶಾಂತಿ ನಿಟ್ಕೊಂಡು ಓಡಾಡ್ತಿರ್ತಾನೆ. ನಂತರ ಸೂರ್ಯ ಮನೋಜನ ಓಡಾಡಿಸ್ತಿರುವಾಗ ರಂಗನಾಥ್ ಸೂರ್ಯನ ಗದ್ರಿ, ಬಾ ಇಲ್ಲಿ ಸೂರ್ಯ ಸುಮ್ನೆ ನಿಂತ್ಕೊ ಅಂತ ಕರೆದಾಗ, ಅಪ್ಪ ಅವ್ನ್ ನನ್ ಬಗ್ಗೆ ಏನೇನ್ ಹೇಳಿದಾನೆ ನೋಡಿದ್ದೀನಪ್ಪ, ಇವನು ನಾನು ಲೆಟರ್ ಬರೆದು ಭಯ ಪಡಿಸ್ತೀನಂತೆ, ನನ್ಗೇನ್ ಬೇರೆ ಕೆಲಸ ಇಲ್ವೇನಪ್ಪ ಅಂತ ಸೂರ್ಯ ಕೇಳ್ತಾನೆ. ಆಗ ಮನೋಜ, ಹೌದು ಕಣೋ ನೀನೇ ಇದೆಲ್ಲ ಮಾಡಿರೋದು ಅಂತ ಹೇಳಿದಾಗ, ಲೇ ಪೆಂಗ್ಯ, ಹಿಂದೆ ನಿಂತ್ಕೊಂಡು ಬೆನ್ನು ಚೂರಿ ಹಾಕೋ ಕೆಲಸ ನಂದಲ್ಲ ಕಣೋ, ನನ್ಗನ್ನಿಸಿದ ನಾನು ನೇರವಾಗಿ ಹೇಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ, ಲೇ ಸೂರ್ಯ, ನನ್ ಮೇಲಿರೋ ಕೋಪಕ್ಕೆ ತಾನೇ ನಾನು ಹೀಗೆಲ್ಲ ಮಾಡಿರೋದು ಅಂತ ಕೇಳಿದಾಗ, ಲೇ ಪೆಂಗ್ಬಡ್ಡಿದೆ, ನಿನ್ ಮೇಲೆ ಕೋಪ ಇದ್ರೆ ನಾನು ಯಾಕೋ ಲೆಟರ್ ಹಾಕ್ಲಿ, ನಿನ್ನ ಎತ್ತಾಕೊಂಡು ಹಾಗೆ ತುಳ್ದಾಕ್ಬಿಡ್ತಿದ್ದೆ, ನೋಡ್ತೀಯನೋ ಈಗ್ಲೂ ತುಳಿತೀನಿ ಅಂತ ಸೂರ್ಯ ಹೇಳ್ತಾನೆ.
ಆಗ ಮನೋಜ, ಏಯ್ ಬಾಡಿ ಗಾರ್ಡ್, ಏನು ಹಾಗೆ ನೋಡ್ತಿದ್ಯಾ, ಇದಕ್ಕೆ ನಾನು ನಿನ್ಗೆ 20 ಮೊಟ್ಟೆ ಕೋಳಿ ಎಲ್ಲ ತೆಗೆದುಕೊಡ್ತಿರೋದು ಅಂತ ಹೇಳಿದಾಗ, ಇಲ್ಲ ಬಾಸ್, ಇದು ನಿಮ್ ಫ್ಯಾಮಿಲಿ ಮ್ಯಾಟ್ರು, ನೀವ್ ಹೇಳ್ದೆ ನಾನು ಬರೋದಕ್ಕಾಗೋದಿಲ್ಲ ಅಂತ ಬಾಡಿ ಗಾರ್ಡ್ ಹೇಳ್ತಾನೆ. ಅದಕ್ಕೆ ಮನೋಜ, ನಾನು ಹೇಳ್ತಿದ್ದೀನಿ ತಾನೆ, ಬಾರೋ ಇಲ್ಲಿ, ಇವನ್ನೇ ತಂಗೆ ಆಚೆ ಬಿಸಾಕು ಅಂತ ಹೇಳಿದಾಗ ಸೂರ್ಯನ್ ಕೋಪ ಬಂದು ಮತ್ತೆ ಮನೋಜನ ಆಟ ಆಡಿಸ್ಕೊಂಡು ಹೊಡೆಯೋದಕ್ಕೆ ಅಂತ ಹೋಗ್ತಾನೆ. ಆಗ ಮನೋಜ ಬಾಡಿ ಗಾರ್ಡ್ ಹಿಂದೆ ಹೋಗಿ ಬಚ್ಚಿಟ್ಕೊಂಡು, ಲೇ ಸೂರ್ಯ, ನೀನ್ ಹೀಗೆಲ್ಲ ಮಾಡ್ತೀಯ ಅಂತ ನನ್ಗೆ ಮೊದ್ಲೇ ಗೊತ್ತಿತ್ತು ಕಣೋ, ಅದಕ್ಕೆ ನಾನು ಬಾಡಿ ಗಾರ್ಡ್ ಜೊತೆ ಬಂದಿರೋದು, ಇವನೊಬ್ನೇ ನಿಂತರ 10 ಜನ ಹೊಡಿತಾನ್ ಕಣೋ, ಎಲ್ಲಿ ಇವನ ಮೇಲೆ ನನ್ನ ಮುಟ್ಟ ನೋಡೋಣ ಅಂತ ಮನೋಜ ಹೇಳಿದಾಗ ಸೂರ್ಯ ಬಾಡಿ ಗಾರ್ಡ್ನೇ ನೋಡ್ತಿರ್ತಾನೆ. ಆಗ ಮೀನಾ, ರೀ ಬೇಡ ರೀ, ಈ ಕಡೆ ಬಂದ್ಬಿಡ್ರಿ ಅಂತ ಕರೆದಾಗ, ಇರೇ ಮೀನಾ ಅಂತ ಸೂರ್ಯ ಹೇಳಿ, ಲೇ ತಮ್ಮ ಆ ಕಡೆ ಹೋಗು ಅಂತ ಬಾಡಿ ಗಾರ್ಡ್ಗೆ ಸೂರ್ಯ ಹೇಳ್ತಾನೆ. ಆಗ ಮನೋಜನ್ ಬಾಡಿ ಗಾರ್ಡು, ನಂಬಾಸ್ನೆ ಹೊಡಿತೀಯನ್ನೋ ನೀನು, ನಾನಿರೋವರೆಗೂ ಅವ್ರಿಗೇನು ಆಗೋದಕ್ ಬಿಡೋದಿಲ್ಲ ಅಂತ ಹೇಳಿದಾಗ, ಲೇ ಮನೋಜ, ಏನೋ ಇದಲ್ಲ, ಮನೆ ವಿಷಯಕ್ಕೆ ಹೊರಗಿರೋರ್ನೆಲ್ಲ ಕರ್ಕೊಂಡ್ ಬಂದಿದ್ಯಲ್ಲೋ, ಆಚೆ ಕಳ್ಸೋವನ್ನ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದಕ್ಕೆ ಮನೋಜ, ಹಾಗೆಲ್ಲ ಹೋಗು ಅಂತ ಹೇಳಕ್ ಆಗಲ್ಲಪ್ಪ, ಇವನು ನನ್ ಬಾಡಿ ಗಾರ್ಡು ಅಂತ ಮನೋಜ ಹೇಳಿದಾಗ, ಏ ಇದು ನಮ್ ಫ್ಯಾಮಿಲಿ ವಿಷಯ ಕಣೋ ಅಂತ ರವಿ ಹೇಳ್ತಾನೆ. ಅದಕ್ಕೆ ಮನೋಜ, ಏ ಹೋಗೋ, ಈ ಸೂರ್ಯ ನಮ್ ಫ್ಯಾಮಿಲಿನೇ ಅಲ್ಲ ಕಣೋ, ಸ್ವಂತ ಅಣ್ಣನ್ಗೆ ಸತ್ತೋಗ್ತೀಯ ಅಂತ ಲೆಟರ್ ಬರ್ದಿದ್ದಾನೆ, ದ್ರೋಹಿ ಕಣೋ ಇವನು ಅಂತ ಅಂತಿರುವಾಗ್ಲೇ ಮತ್ತೆ ಸೂರ್ಯ ಕೋಪ ಮಾಡ್ಕೊಂಡು ಮನೋಜನ ಹೊಡೆಯೋದಕ್ಕೆ ಅಂತ ಹೋಗ್ತಾನೆ. ಆಗ ಮನೋಜನ್ ಬಾಡಿ ಗಾರ್ಡು ಸೂರ್ಯನ ಎದೆ ಮೇಲೆ ಕೈ ಹಾಕಿ ತಡೆದಾಗ ಮನೆಯವರೆಲ್ಲರೂ ಗಾಬರಿ ಆದ್ರೆ ಮನೋಜ ನೋಡಿದ್ಯೇನೋ ಅಂತ ಖುಷಿ ಪಡ್ತಿರ್ತಾನೆ. ಆಗ ಮನೋಜನ್ ಬಾಡಿ ಗಾರ್ಡು, ನನ್ ಬಾಸ್ ಮೇಲೆ ಕೈ ಇಟ್ರೆ ಅಷ್ಟೇ ನೀನು ಅಂದಾಗ, ಲೇ ಮರ್ಯಾದೆ ಕೇಳ್ತಿದ್ದೀನಿ, ಕೈ ಎತ್ಬಿಡು, ಅನಾವಶ್ಯಕವಾಗಿ ನನ್ಗೆ ಅಡ್ಡ ಬರ್ಬೇಡ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಮನೋಜ, ಲೇ ನಿನ್ ಬೆದರಿಕೆ ಏನಿದ್ರು ನನ್ನ ಹತ್ರ ಮಾತ್ರ ಕಣೋ, ನನ್ ಬಾಡಿ ಗಾರ್ಡ್ ಬಗ್ಗೆ ನಿನ್ಗಿನ್ನೂ ಗೊತ್ತಿಲ್ಲ, ಅವನೇನಾದ್ರೂ ಹೊಡೆದ್ರೆ ನೀನ್ ಎದ್ದೊಳೋದಕ್ಕೆ 4 ದಿನ ಬೇಕು ಅಂದಾಗ, ಏ ಕೈ ಎತ್ತೋ ಅಂತ ಸೂರ್ಯ ಬಾಡಿ ಗಾರ್ಡ್ಗೆ ಕೋಪದಿಂದ ಹೇಳ್ತಿರ್ತಾನೆ. ಮತ್ತೆ ಮನೋಜ, ಏ ಬಾಡಿ ಗಾರ್ಡ್ ಅವ್ನ್ ಮಾತಾಡ್ತಾನೆ ಇರ್ತಾನೆ, ಎರಡ್ ಬಿಡೋ ಅವ್ನ್ಗೆ ಅಂತಿರುವಾಗ್ಲೇ ಸೂರ್ಯನ ಕೋಪ ಬಂದು ಮನೋಜನ್ ಬಾಡಿ ಗಾರ್ಡ್ ಜೊತೆ ಮನೋಜನ್ಗೂ ಹೊಡೆದಾಗ ಇಬ್ರು ಹೋಗಿ ದೂರ ದೂರ ಬೀಳ್ತಾರೆ. ನಂತರ ಮನೋಜ ಬಾಡಿ ಗಾರ್ಡ್ ಹೋಗಿ ಬಿದ್ದಿರೋದನ್ನ ನೋಡಿ ಭಯ ಪಟ್ಕೊಂಡು ಹಾಗೆ ಹೋಗಿ ಬಚ್ಚಿಟ್ಕೊಂಡ್ರೆ ಬಾಡಿ ಗಾರ್ಡ್ ಎದ್ದು ಕೂತ್ಕೊಂಡು, ಬಾಸ್ ನನ್ನ ಹೊಡೆದ್ಬಿಟ್ರು ಅಂತ ಹೇಳ್ತಿರ್ತಾನೆ. ಈ ಕಡೆ ಬಾಡಿ ಗಾರ್ಡ್ ಅಳ್ತಿರೋದನ್ನ ನೋಡಿ ಮೀನಾ, ಶ್ರುತಿ, ರವಿ ಎಲ್ರು ನಗ್ತಿದ್ರೆ, ಏ ಏನೋ ಬೆಟ್ಟದಷ್ಟು ನಿನ್ನ ನಂಬಿದೆ, ನೀನ್ ನೋಡಿದ್ರೆ ಅಳ್ತಿದ್ಯಲ್ಲೋ ಅಂತ ಮನೋಜ ಕೇಳ್ತಾನೆ. ಅದಕ್ಕೆ ಆ ಬಾಡಿ ಗಾರ್ಡ್, ಬಾಸ್ ನಾನು ಹೊಡೆದ್ಬಿಟ್ರು ಬಾಸ್, ನೀವೇ ಅವ್ರನ್ನ ಕೇಳಿ ಬಾಸ್ ಏನು ಅಂತ ಅಂತ ಹೇಳಿದಾಗ ಶಾಂತಿ ಬಂದು, ಲೇ ಮನೋಜ, ಇವ್ ನಿನ್ ಬಾಡಿ ಗಾರ್ಡ್ ಏನೋ ಸ್ಕೂಲ್ ಮಕ್ಕಳ ತರ ಅಳ್ತಿದ್ದಾನಲ್ಲೋ ಅಂತ ಶಾಂತಿ ಕೇಳ್ತಾರೆ. ಆಗ ಮನೋಜ, ಅಯ್ಯೋ ಅವಮಾನ ಆಗೋಯ್ತಲ್ಲ ಅಂತ ಬಾಡಿ ಗಾರ್ಡ್ನ ಎಬ್ಸಿ, ಏನು ಇಷ್ಟು ದಿನ ನಿನ್ಗೆ ಮೊಟ್ಟೆ ಬಾಳೆಹಣ್ಣು ಅಂತೆಲ್ಲ ಹಾಕಿ ಸಾಕಿದ್ನಲ್ಲೋ, ಎಲ್ಲ ವೇಸ್ಟ್ ಆಗೋಯ್ತಲ್ಲ, ಹೋಗೋ ಆಚೆ ಅಂತ ಬೈದಾಗ ಬಾಡಿ ಗಾರ್ಡ್ ಅಳ್ತಾ, ನಾಳೆ ಎಷ್ಟು ಗಂಟೆಗೆ ಬರ್ಲಿ ಬಾಸ್ ಅಂತ ಕೇಳ್ತಾನೆ. ಅದಕ್ಕೆ ಮನೋಜ, ಅಂಗಡಿ ಹತ್ರ ಮತ್ತೆ ಬಂದೆ ಅಂದ್ರೆ ನಿನ್ನ ನಲ್ಲೇ ಸಾಯಿಸ್ಬಿಡ್ತೀನಿ, ಹೋಗೋ ಆಚೆ ಅಂತ ಕಳಿಸಿ ಬಂದಾಗ ರವಿ, ಶ್ರುತಿ, ಮೀನಾ ಎಲ್ರು ಜೋರಾಗಿ ನಗ್ತಿದ್ರೆ ಸೂರ್ಯ ಮನೋಜನೇ ಗುರಾಯಿಸ್ಕೊಂಡು ನಿಂತಿರ್ತಾನೆ. ನಂತರ ಮನೋಜ ಸೂರ್ಯನ್ ನೋಡಿ ಭಯ ಪಟ್ಕೊಂಡು, ಅಯ್ಯೋ ಇವನೇನು ನನ್ನೇ ನೋಡ್ತಿದ್ದಾನಲ್ಲ, ನನ್ನೇನಾದ್ರೂ ಹೊಡೆದ್ಬಿಡ್ತಾನ ಅಂತ ಶಾಂತಿ ಹತ್ರ ಹೋಗ್ತಿರುವಾಗ, ಏಯ್ ನಿಂತ್ಕೊಳ್ಳೋ ಅಲ್ಲಿ ಅಂತ ಸೂರ್ಯ ಜೋರಾಗಿ ಗದರ್ತಾನೆ. ಆಗ ಮನೋಜ, ನೋಡೋ ಸೂರ್ಯ, ಏನೇ ಇದ್ರು ಕೂಡ ಮಾತಾಡ್ ಬಗೆಹರಿಸ್ಕೊಳ್ಳೋಣ ಅಂದಾಗ, ಏನು ಮಾತಾಡೋದ್ ನಿನ್ನ ಹತ್ರ ಅಂತ ಸೂರ್ಯ ಬೈತಾನೆ. ಅದಕ್ಕೆ ಮನೋಜ, ನನ್ ಹೆದರ್ಸಿ ಲೆಟರ್ ಹಾಕಿದ್ ನೀನೆ ತಾನೇನೋ ಅಂತ ಕೇಳಿದಾಗ, ಲೇ ಪೆಂಗ್ಬಟ್ಟಿದ್ಯಾ, ನನಗೆ ಬೇರೆ ಕೆಲಸ ಇಲ್ವೇನೋ, ಯಾವನೋ ಇದೆಲ್ಲ ನಿನ್ನ ಹತ್ರ ಹೇಳಿದ್ದು, ಸುಮ್ ಸುಮ್ನೆ ನನ್ ಮೇಲೆ ಹೇಳ್ತಿದ್ರೆ ನೀನ್ ಸಾಯಿಸ್ಬಿಡ್ತೀನಿ ಕಣೋ ಅಂತ ಮತ್ತೆ ಹೊಡೆಯೋದಕ್ಕೆ ಹೋಗ್ತಾನೆ ಸೂರ್ಯ. ಆಗ ರಂಗನಾಥ್ ಸೂರ್ಯನ್ ತಡೆದು, ಇರೋ ಸೂರ್ಯ, ಯಾಕೋ ಹಿಂಗಾಡ್ತಿದ್ಯಾ ಅಂದಾಗ, ಇನ್ನೇನಪ್ಪ ನನಗ್ ಬಾಡಿಗೆ ಸಿಕ್ಕಿಲ್ಲ ಅಂತ ನಾನೇ ಒದ್ದಾಡ್ತಿದ್ದೀನಿ, ಅಂತದ್ರಲ್ಲಿ ಮಾಡ್ದೇ ಇರೋ ತಪ್ಪನ್ನ ನೀನೇ ಮಾಡ್ದೆ ಅಂತ ಹೇಳಿದ್ರೆ ಕೋಪ ಬರೋದ್ವೇನಪ್ಪ ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ ಶಾಂತಿ, ಮಾಡಿರೋ ತಪ್ಪನ್ನ ಎತ್ತಿ ಹೇಳಿದ್ರು ಕೂಡ ಕೆಲವರು ಕೋಪ ಬರುತ್ತೆ ಕಣೋ, ನನಗೂ ನಿನ್ ಮೇಲೆ ಡೌಟು, ನೀವು ಗಂಡ ಹೆಂಡತಿ ಇಬ್ರು ಸೇರ್ಕೊಂಡ್ ತಾನೇ ಈ ಕೆಲಸ ಎಲ್ಲ ಮಾಡಿರೋದು, ಅದ್ರಲ್ಲೂ ನನ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಬೇರೆ ಬರ್ತಿದ್ಯಲ್ಲ, ನಾನ್ ಸಾಯ್ಬೇಕೇನೋ ನಿಮ್ಗೆಲ್ಲ ಅಂತ ಕೇಳಿದಾಗ, ಅದೇ ಹೀಗೆಲ್ಲ ತುಂಬಾ ಕಿರ್ಚ್ಕೋಬೇಡಿ, ಆಮೇಲೆ ನಿಜವಾಗ್ಲೂ ಚೆಸ್ಟ್ ಪೇನ್ ಬಂದ್ಬಿಡುತ್ತೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಶ್ರುತಿ ಹೇಳಿದ್ನ ಕೇಳಿ ಶಾಂತಿ ಭಯ ಪಟ್ರೆ, ಶ್ರುತಿ ಸುಮ್ನೆ ಇರುವಂತ ರವಿ ಹೇಳಿ, ಲೇ ಮನೋಜ, ಸೂರ್ಯ ಏನು ಮಾಡಿಲ್ಲ ಅಂತ ಹೇಳ್ತಿದ್ದಂತಾನೆ, ಹೋಗ್ಲಿ ಬಿಡು ಅಂದಾಗ, ಏ ಅವ್ನು ಸುಳ್ಳು ಹೇಳ್ತಿದ್ದಾನ್ ಕಣೋ, ಇವನೇ ನನ್ಗೆ ಲೆಟರ್ ಕಳಿಸಿ ನನಗ್ ಭಯ ಬೀಳ್ಸಿ ನನ್ನ ಅಂಗಡಿ ಮುಚ್ಚೋದಕ್ ನೋಡ್ತಿದ್ದಾನೆ ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ಮೀನಾ, ಮವ ಹೀಗೆಲ್ಲ ಬೇರೆಯವ್ರ ಜೀವನ ಹಾಳು ಮಾಡೋ ಬುದ್ಧಿ ನನ್ ಗಂಡನ್ಗಿಲ್ಲ ಮವ ಅಂದಾಗ, ನಾನ್ ಚೆನ್ನಾಗಿದ್ರೆ ಅವ್ನಿಗೆ ಇಷ್ಟ ಆಗಲ್ಲ ಅಲ್ವಾ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಅಲ್ಲೇ ಪೆಂಗ್ಯ, ಏನು ತಿಕ್ಲಿನ ತರ ಆಡ್ತಿದ್ಯಾ? ಆ ಅಂಗಡಿನ ನಿನ್ಗೆ ತೋರ್ಸಿದ್ದೆ ನಾನೇ ತಾನೇನೋ ಅಂತ ಹೇಳಿ, ಏ ಪೌಡ್ರಮ್ಮ, ಯಾಕೆ ಇವ್ನು ಹಿಂಗೆಲ್ಲ ಆಡ್ತಿದ್ದಾನೆ, ಏನಾಯ್ತು ಅಲ್ಲಿ ಹೇಳು ಅಂತ ಕೇಳಿದಾಗ ದೇವಸ್ಥಾನದಲ್ಲಿ ಆಗಿದ್ದೆಲ್ಲಾನು ರೋಹಿಣಿ ಎಲ್ಲರ ಹತ್ರ ಹೇಳ್ತಾಳೆ. ಆಗ ಸೂರ್ಯ, ಲೇ ಪೆಂಗ್ಯ, ಅವ್ನು ಹೇಳುವಾಗ್ಲೇ ನಿನ್ ಡೌಟ್ ಬಂದಿದ್ರೆ ಆಗ್ಲೇ ನನಗೊಂದು ಫೋನ್ ಮಾಡ್ಬೇಕಾಗಿತ್ತು. ನಾನ್ ನೇರವಾಗಿ ಅಲ್ಲಿಗೆ ಬಂದು ಅವ್ನ ನಾಲ್ಕು ಬಾರ್ಸಿದ್ರೆ ಸತ್ಯ ಬಾಯ್ ಬಿಡ್ತಿದ್ದ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ರೀ, ನಿಮ್ಮ ಅಣ್ಣ ಹೇಳ್ತಿರೋದು ನೋಡಿದ್ರೆ ನನ್ಗೊಂದು ಡೌಟ್ ಬರ್ತಿದೆ. ನಿಮ್ಮ ಅಣ್ಣ ದೇವಸ್ಥಾನದಲ್ಲಿ ಸ್ವಾಮೀಜಿ ಅಂತ ಹೇಳಿದ್ರಲ್ಲ, ಅವರೇ ಇರ್ಬೇಕು ಇವ್ರಿಗೆ ಲೆಟರ್ ಬರ್ತಿರೋದು ಅಂದಾಗ ರೋಹಿಣಿ ಶಾಕ್ ಆಗ್ತಾಳೆ. ಅದಕ್ಕೆ ಸೂರ್ಯ, ಕರೆಕ್ಟ್ ಕಣೆ, ಅವನೇ ಇರ್ಬೇಕು ಅಂತ ಹೇಳಿ, ಲೇ ಪಿಂಗಿ, ಅವ್ನಿನ್ನ ದೇವಸ್ಥಾನಕ್ಕೆ ಬರೋದಕ್ಕೆ ಹೇಳಿ ಮಾತಾಡ್ ಕಳ್ಸಿದಾನೆ ಅಂತಂದ್ರೆ ನಿನ್ನ ಇಟ್ಕೊಂಡು ಅವ್ನೇನೋ ಬೇರೆ ಪ್ಲಾನ್ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ. ನೀನ್ ಆಗ್ಲೇ ನನಗೆ ಫೋನ್ ಮಾಡಿದ್ರೆ ಅದನ್ನ ಅಲ್ಲೇ ಕಂಡುಹಿಡಿಬೋದಾಗಿತ್ತು ಅಂದಾಗ, ಹೌದು ಕಣ ಮನೋಜ, ಸೂರ್ಯ ಹೇಳಿದಾಗೆ ಫೋನ್ ಮಾಡೋಕ್ ಆಗ್ತಿರ್ಲ್ವಾ ನಿನ್ಗೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದಕ್ಕೆ ಶಾಂತಿ, ರೀ, ನನ್ಗೇನೋ ನಂಬಿಕೆನೆ ಬರ್ತಿಲ್ಲ, ಇದನ್ನ ಈ ಸೂರ್ಯನೇ ಮಾಡಿರೋದು ಅಂದಾಗ, ಅದೇ ಅವ್ರು ಮಾಡಿಲ್ಲ ಅಂತ ಇಷ್ಟೊಂದು ಹೇಳ್ತಿದಾರೆ ತಾನೆ, ಇನ್ನು ಯಾಕತ್ತೆ ನೀವು ನಂಬ್ತಿಲ್ಲ ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ಸೂರ್ಯ, ಹೋಗ್ಲಿ ಬಿಡೆ ಮೀನಾ, ನಾನ್ ಮಾಡ್ದೇ ಇರೋ ತಪ್ಪನ್ನ ಮಾಡಿದೀನಿ ಅಂತ ನಂಬೋದು ಸಕ್ಕರೆಗೂ ಹೊಸದಲ್ಲ, ನಾನ್ ಮಾಡದೇ ಇರೋ ತಪ್ಪನ್ನ ನನ್ ಮೇಲೆ ಹಾಕೋದು ಈ ಪೆಂಗಿನ್ಗೂ ಹೊಸದಲ್ಲ ಅಂದಾಗ ಶಾಂತಿ ಮನೋಜ ಇಬ್ರು ಕೂಡ ತಲೆ ತಗ್ಸ್ಕೊತಾರೆ. ನಂತರ ರಂಗನಾಥ್, ಲೇ ಮನೋಜ, ಸೂರ್ಯ ಮಾಡ್ಲಿಲ್ಲ ಅಂತ ಹೇಳ್ತಿದ್ದಾನೆ ತಾನೆ ಅಂದಾಗ, ಮತ್ತ್ಯಾರಪ್ಪ ನನ್ಗೆ ಲೆಟರ್ ಹಾಕ್ತಾರೆ ಅಂತ ಮನೋಜ ಕೇಳ್ತಾನೆ. ಅದಕ್ಕೆ ಸೂರ್ಯ, ಲೇ ಪೆಂಗ್ಯ, ಯಾವಾಗಾದ್ರೂ ಏನಾದ್ರೂ ತಪ್ಪು ಮಾಡಿರ್ತೀಯಾ, ಅದಕ್ಕೆ ನಿನ್ಗೆ ಲೆಟರ್ ಹಾಕಿ ಭಯ ಪಡಿಸಿದಾರೆ ಅನ್ಸುತ್ತೆ ಅಂತ ಹೇಳಿದಾಗ, ಏ ನಾನೇನೋ ತಪ್ಪು ಮಾಡಿದ್ದೀನಿ ಅಂತ ಮನೋಜ ಕೇಳ್ತಾನೆ. ಅದಕ್ಕೆ ಸೂರ್ಯ, ಲೇ ನೀನ್ ಮಾಡ್ದೇ ಇರೋ ತಪ್ಪು ಯಾವ್ದೋ ಇದೆ, ಒಂದು ನೀನ್ ತಪ್ಪು ಮಾಡಿರ್ಬೇಕು, ಇಲ್ಲ ಈ ಪೌಡ್ರಮ್ಮ ತಪ್ಪು ಮಾಡಿರ್ಬೇಕು, ಹೆಂಗು ನೀವಿಬ್ರು ಫ್ರಾಡ್ ಬಿಡ್ತಾನೆ ಅಂದಾಗ, ಈಗ ನನ್ನನ್ ಯಾಕೆ ಮಧ್ಯದಲ್ಲಿ ಎಳಿದಿದ್ದೀರಾ ಸೂರ್ಯ ಅವ್ರೆ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಸೂರ್ಯ, ಯಾರು ಗೊತ್ತು ಪೌಡ್ರಮ್ಮ, ಯಾರು ಏನೇನ್ ಮಾಡಿದಿರೋ ಅಂತ, ಅದಕ್ಕೆ ಅವ್ನು ಯಾರೋ ನಿಮ್ಗೆ ಭಯ ಪಡಿಸೋದಕ್ಕೆ ಅಂತ ಲೆಟರ್ ಹಾಕ್ತಿದ್ದಾನೆ ಅಂತ ಅನ್ಸುತ್ತೆ. ಇದು ನನ್ ಮೇಲೆ ಬಂದಿದೆ ಅಂತಂದ್ರೆ ನಾನಂತೂ ಸುಮ್ನೆ ಬಿಡೋದಿಲ್ಲ, ಆ ಲೆಟರ್ ಹಾಕಿದ್ದು ಯಾರು ಅಂತ ನಾನು ಕಂಡು ಹಿಡಿದೇ ಹಿಡಿತೀನಿ ಅಂತ ಸೂರ್ಯ ಹೇಳಿದಾಗ ಅದನ್ನ ಕೇಳಿ ರೋಹಿಣಿ ಗಾಬರಿ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ.